ಕರೆದಿರೋದು ಸರ್ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಮೂಲಕ ನಾನು ಜಾತಿ ಗಣತಿ ಅನ್ನೋ ಶಬ್ದ ಬಳಕೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತೇನೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಘೋಷಣೆ ಮಾಡಿರೋದು ಜಾತಿ ಗಣತಿ ಅಲ್ಲ ಸಂವಿಧಾನದ ಬಗ್ಗೆ ಕಿಂಚಿತ್ ಆದರೂ ನಿಮ್ಗೆ ಗೌರವ ಇದ್ರೆ ಈ ಜಾತಿ ಗಣತಿ ಅನ್ನುವಂತ ಪದ ಬಳಕೆಯನ್ನ ಮೊದಲು ನಿಲ್ಲಿಸಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೂ ವಿನಂತಿ ಮಾಡ್ಕೊಡ್ತೀನಿ ನಾನೆಲ್ಲ ಮಾಧ್ಯಮ ಮಾಧ್ಯಮಕ್ಕೆ ಕೈ ಮುಗಿದು ವಿನಂತಿ ಮಾಡ್ಕೊಡ್ತೀನಿ ಅವರು ಮಾಡಿರೋದು ಯಾವ ಗಣತಿ ಸರ್ ನನ್ನ ಹತ್ರ ಇದೆ ಸರ್ ಇದು ಹದಿನಾಲ್ಕರೊಳಗ ಅವ್ರೇನು ಗಣತಿ ಮಾಡಿದ್ರಲ್ಲ ಇದು ಗಣತಿ ನಮ್ಮ ಮಾಡಿದ್ದು ಏನ್ ಸಾಮಾಜಿಕ ಸಮಾನತೆಗಾಗಿ ಸರ್ವರ ಸಮೀಕ್ಷೆ ಗಣತಿ ಅಲ್ಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಹಿತಿ ಕೈಪಿಡಿ ಸರ್ ಇದ್ರೊಳಗ ಯಾವುದೂ ವೈಜ್ಞಾನಿಕವಾಗಿಲ್ಲ ಐವತ್ತು ಕಾಲಮಿನ ಅರ್ಜಿಗಳನ್ನು ತುಂಬಿಸ್ಕೊಂಡೆ ಇವತ್ತು ಹೇಳ್ತಾರೆ ಎಷ್ಟು ಮನೆಗಳಿಗೆ ತಲುಪೇವಿ ಅನ್ನೋದ್ನೇನೋ ಅವ್ರ ಮೇಲ್ನೋಟಕ್ಕೆ ಹೇಳ್ತಾರೆ ಅದರ ಯಾವುದೂ ಸ್ಪಷ್ಟತೆ ಇಲ್ಲ ಈ ಒಂದು ಹಿಂದುಳಿದ ವರ್ಗಗಳ ಆಯೋಗ ಯಾವುದೇ ಸಮೀಕ್ಷೆಯನ್ನು ಮಾಡಬೇಕಾದ್ರ ಉದ್ದೇಶವನ್ನ ಹೇಳ್ಬೇಕಾಗ್ತದೆ ಹಾಗಾದ್ರೆ ಸರ್ಕಾರ ಮೊದಲು ಈ ಸಮೀಕ್ಷೆಯ ಉದ್ದೇಶವನ್ನ ಬಹಿರಂಗ ಪಡಿಸ್ಲಿ ನಾನು ಬಹಳ ದೊಡ್ಡ ಆತಂಕ ಆಗಿದೆ ಏನಂದ್ರೆ ಕಳೆದ ಎರಡು ದಿನದಿಂದ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿ ನೋಡ್ರಿ ಹಿಂದುಳಿದ ವರ್ಗಗಳ ಮಧ್ಯದೊಳಗೆ ಒಂದು ಸಮೀಕ್ಷೆ ಮಾಡಿ ಅವರ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿಯನ್ನ ಅಧ್ಯಯನ ಮಾಡೀನಿ ಅಂತ ಅವ್ರು ಹೇಳ್ತಿದ್ದಾರೆ ನಾ ಸುಮ್ಮನೆ ಚೆಕ್ ಮಾಡೋದು ಏನದ ಇದು ಅಂತೇಳಿ ನಿಮ್ಗೂ ಎಲ್ರಿಗೂ ಗೊತ್ತಿರಲಿ ಸರ್ ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಈ ಕ್ಯಾಬಿನೆಟ್ನೊಳಗೆ ಮಂಡನೆ ಮಾಡಿದ ಅರ್ಥನಾ ಸರ್ ಈ ಸರ್ಕಾರಕ್ಕೊಂದು ಮನೆ ಮರ್ಯಾದೆ ಅರ್ಥ ಆಗ್ತಿಲ್ಲ ನೀವು ಮಂಡನೆ ಮಾಡಿದರೆ ಯಾವ ವರದಿಯನ್ನ ಸರ್ ಇಲ್ಲಿವರೆಗೂ ಎಲ್ಲಾದ್ರೂ ಬಹಿರಂಗ ಕೊಟ್ಟಿದ್ದಾರೆ ಆ ವರದಿಯನ್ನು ಈ ಕ್ಯಾಬಿನೆಟ್ ನೋಳ ಮಂಡನೆ ಆಗಿರೋ ವರದಿ ಹೊರಗೆ ಹೆಂಗ್ ಬಂತು ಈ ರೀತಿ ಜಾತಿಗಳ ಹೆಸರ ಮೇಲೆ ಹೆಂಗ್ ಚರ್ಚೆ ಆಗ್ಲಕತ್ತದ ಇದ್ರ ಹಿಂದಿನ ದುರುದ್ದೇಶ ಬಹಳ ಸ್ಪಷ್ಟವಾಗಿ ಈ ಸರ್ಕಾರ ದುರುದ್ದೇಶದ ಈ ವರದಿಯನ್ನ ಈ ರೀತಿ ಜಾತಿಗಳ ಹೆಸರಲ್ಲಿ ಚರ್ಚೆ ಮಾಡಿಸೋದ್ರಿಂದ ಹುನ್ನಾರದ ಸರ್ ಅವತ್ತೇ ಮಂಡನೆ ಮಾಡಿದ್ರೆ ಚರ್ಚೆಗೆ ಇನ್ನೊಂದು ದಿಗಾನ್ ದಿನಾಂಕ ಯಾಕೆ ನಿಗದಿ ಮಾಡಿದ್ರೆ ಅಂದ್ರೆ ನಿಮ್ ಕ್ಯಾಬಿನೆಟ್ನೊಳಗಿರುವಂತಹ ನಿಮ್ಮ ಮಂತ್ರಿಗಳೆಲ್ಲ ಆ ವರದಿಯ ಅಂಶಗಳನ್ನ ಲೀಕ್ ಮಾಡಲಿ ಈ ರೀತಿ ಲೀಕ್ ಮಾಡೋದ್ರ ಹಿಂದಿನ ರಾಜಕೀಯ ಹುನ್ನಾರ ಏನು ಅನ್ನೋದು ಮೊದಲು ಈ ಸರ್ಕಾರದವ್ರು ಸ್ಪಷ್ಟಪಡಿಸ್ತಾರೆ ಸರ್ ಆ ವರದಿ ಬಗ್ಗೆ ನಾವು ಯಾವಾಗ ವರದಿ ಲಭ್ಯ ಆಗ್ತಾವೆ ಆವಾಗ ರಿಯಾಕ್ಟ್ ಮಾಡ್ತೇವೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲ ಹಿರಿಯರು ಹೇಳಿರು ವರದಿ ಯಾವಾಗ ಲಭ್ಯ ಆಗ್ತದೆ ಅಫಿಶಿಯಲಿ ವಿಲ್ ರಿಯಾಕ್ಟ್ ಆನ್ ಇಟ್ ಅದರ ಸಮೀಕ್ಷೆ ಆಗಿರೋದು ಯಾವಾಗ ಸರ್ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಎಷ್ಟು ಖರ್ಚು ಮಾಡಿರಿ ಎಷ್ಟು ಮನಿ ತಲುಪಿರಿ ಏನ್ ರಿಯಾಕ್ಷನ್ ಬಂದದ ನಾನು ನಿಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡ್ತೀನಿ ನಿಮಗೆ ಸದುದ್ದೇಶ ಇದ್ರೆ ಪಬ್ಲಿಕ್ ಡೊಮೇನಿಗೆ ಹಾಕಿ ಚರ್ಚೆಗೆ ಬಿಡ್ರಿ ಅದಾದ ನಂತರ ಕ್ಯಾಬಿನೆಟ್ನವ್ರು ಕುಂದ್ರಿ ಏನ್ ಏನು ನಿರ್ಣಯ ಮಾಡಿಬಿಟ್ಟು ಜನರ ಮಧ್ಯವ್ರು ತರ್ಬೇಕಂತಿರಿ ಒಂದು ವರದಿ ಬಂದದ ಗೊತ್ತದ ನಿಮಗೆ ನಾನೇನು ನಿಮ್ಮೆಲ್ಲರ ಮುಖಾಂತರ ಸರ್ಕಾರ ಪ್ರಶ್ನೆ ಮಾಡ್ತೀನಿ ಹೌದು ಯಾವ ವರದಿ ಇಡ್ಕೊಂಡು ಚರ್ಚೆ ಮಾಡ್ರಿ ಮೊನ್ನೆ ಕ್ಯಾಬಿನೆಟ್ನಾಗ ಸರ್ ನಿಮ್ ಮೂಲಕ ಸವಾಲು ಹಾಕ್ತೇನೆ ಈ ಸರ್ಕಾರಕ್ಕೆ ಮೊನ್ನೆ ಕ್ಯಾಬಿನೆಟ್ನೊಳಗೆ ಚರ್ಚೆ ಆಗಿರೋ ವರದಿ ಯಾವುದು ಅಂತ ಮೊದಲು ಬಹಿರಂಗಪಡಿಸ್ತೀವಿ ನೀವು ಅದರ ಮೇಲೆ ನಿರ್ಣಯ ಕೈಗೊಳ್ಳುವ ಮೊದಲು ಸಾರ್ವಜನಿಕರ ಮಧ್ಯದಲ್ಲಿ ನೋಡ್ರಿ ಇದು ಸಣ್ಣ ಸಂಗತಿ ಅಲ್ಲ ನೀವು ಜಾತಿ ಹೆಸರ ಮೇಲೆ ಚರ್ಚೆ ಮಾಡ್ತೀರಿ ಇಡೀ ಸಮಾಜಗಳ ಹಣೆ ಬರ ಬದಲಾಯಿಸುವಂತ ಶಕ್ತಿ ಇರ್ತದೆ ಈ ರೀತಿಯ ಒಂದೊಂದು ಕ್ರಮಗಳಿಗೆ ಎಷ್ಟು ಎಷ್ಟಾಗ್ಯಾವ ಸರ್ ಕರ್ನಾಟಕ ರಾಜ್ಯದೊಳಗೆ ನಿಮ್ಗೆ ಯಾವತ್ತಿನಿಂದ ಶುರುವಾಗದ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಕತೆ ಹೇಳ ಹಾವ್ನೂರ್ ವರದಿ ಟು ಸೆವೆಂಟಿ ಫೈವ್ ವೆಂಕಟಸ್ವಾಮಿ ಆಯೋಗ ನೈನ್ಟೀನ್ ಏಯ್ಟಿ ತ್ರೀ ಟು ಏಟಿ ಸಿಕ್ಸ್ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಆಯೋಗ ನೈನ್ಟೀನ್ ಏಟಿ ಟು ನೈನ್ಟೀನ್ ನೈನ್ಟಿ ಸರ್ ನೆಕ್ಸ್ಟ್ ನ್ಯಾಯಮೂರ್ತಿ ಕುದರ್ ನಾರಾಯಣ್ ರೈ ಆಯೋಗ ನೈಂಟಿ ಫೋರ್ ಟು ನೈಂಟಿ ಫೈವ್ ಮಂಡಲ ವರದಿ ಆಧಾರಿತವಾಗಿ ಏನ್ ಬಹಳ ದೊಡ್ಡ ಚರ್ಚೆ ಇಡೀ ದೇಶದಲ್ಲಿ ಆರಂಭ ಆಯಿತು ಆ ಸಂದರ್ಭದಲ್ಲಿ ಈ ನ್ಯಾಯಮೂರ್ತಿ ಕುದರ್ ನಾರಾಯಣ ರೈ ಅವರ ಆಯೋಗ ಆಗಿರೋದು ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗ ನೈಂಟಿ ಸೆವೆನ್ ಟು ಟೂ ತೌಸಂಡ್ ಮುನಿರಾಜು ಆಯೋಗ ಟೂ ತೌಸಂಡ್ ಒನ್ ಇಂದ ಟು ತೌಸಂಡ್ ತ್ರೀ ಸಿದ್ಧಗಂಗಯ್ಯ ಆಯೋಗ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರ ಆರು ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ ಆಯೋಗ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರ ಹತ್ತು ಎನ್ ಶಂಕರಪ್ಪ ಆಯೋಗ ಹನ್ನೊಂದರಿಂದ ಹದಿಮೂರು ಅದಾದ ನಂತರ ಈ ಜಾತಿ ಗಣತಿ ಅಂತ ಇವ್ರು ಹೇಳಕತ್ತಾರ ಇವತ್ತು ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದನ್ನು ಮಾಡಿರೋದು ಶ್ರೀ ಎಚ್ ಕಾಂತರಾಜು ಆಯೋಗ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೆ ಇದ್ದಾಗ ನಡೆದಿರುವಂತಹ ಸಮೀಕ್ಷೆ ಸರ್ ಇಲ್ಲಿವರೆಗೂ ಸರ್ಕಾರ ಅಧಿಕಾರದಾಗ ಯಾರಿದ್ರು ಸರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೂ ಈಗಿನ ಮುಖ್ಯಮಂತ್ರಿಗಳೇ ಆಗಿನ ಮುಖ್ಯಮಂತ್ರಿ ಸಾಮಾಜಿಕ ಬಹಳ ದೊಡ್ಡ ನಾನು ನಾಯಕ ಅಂತ ಅನ್ಕೊಳ್ಳೋರು ಇವರು ದೇವರಾಜ್ ಅರಸವರನ್ನ ಮೀರಿಸ್ತೀನಿ ಅಂತೇಳಿ ಇವ್ರ ಅಧಿಕಾರಕ್ಕೆ ಬಂದಂತವ್ರು ಇವರೇ ಇದ್ದು ಹತ್ತು ವರ್ಷಗಳ ಕಾಲ ಈ ಸರ್ಕಾರ ಏನ್ ಕಾಯ್ತಿತ್ತು ಹೇಳಬೇಕಲ್ಲ ಉತ್ತರ ಕೊಡಬೇಕು ಸಾರ್ವಜನಿಕವಾಗಿ ನೀವು ಉತ್ತರ ಹೇಳ್ರಿ ಎರಡನೇ ಸಂಗತಿ ಕೇಳ್ತೀನಿ ಈ ಆಯೋಗದ ವರದಿಯನ್ನು ಇಟ್ಕೊಂಡು ನೀವು ಇವತ್ತು ಕ್ಯಾಬಿನೆಟ್ ನೋಳಗ್ ಚರ್ಚೆ ಮಾಡಿದ್ರು ಕಾಂತರಾಜು ಆಯೋಗದ ಒಂದು ಇಟ್ಕೊಂಡು ಚರ್ಚೆ ಮಾಡಿದ್ರು ಅಥವಾ ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಇಟ್ಕೊಂಡು ಚರ್ಚೆ ಮಾಡಿದ್ರು ಅನ್ನೋದು ಮೊದಲು ಬಹಿರಂಗವಾಗಿ ಖುಲಾಸೆಗೊಳಿಸ್ರಿ ಇದೇನೋ ನಿಮ್ ಮನಿ ಅಫೇರ್ ಇದು ಇಡೀ ರಾಜ್ಯದ ಸರ್ ಇಡೀ ರಾಜ್ಯದ ಲೆಟ್ ಮಿ ಕಂಪ್ಲೀಟ್ ಸರ್ ಇಡೀ ರಾಜ್ಯದ ಎಲ್ಲ ಸಮುದಾಯಗಳ ಸರ್ ನಾ ಏನ್ ಹೇಳಕತ್ತೀನಿ ಹೊರಗಡೆ ಬಂದಿರೋದಕ್ಕೆ ಯಾರು ಸರ ಸರ್ ಈ ರೀತಿ ಮಂಡನೆ ಕ್ಯಾಬಿನೆಟ್ ನೊಳಗೆ ಮಂಡನೆ ಆದ ವರದಿ ಬಹಿರಂಗವಾಗಿ ಚರ್ಚೆ ಆಗುದ್ರ ನೈತಿಕ ಜವಾಬ್ದಾರಿ ಯಾರು ತೆಗೆದುಕೊಳ್ತೀರ

ಸರಿ ಆ ವಿಷಯ ನಾನು ಕ್ಯಾಬಿನೆಟ್ನೊಳ ಮಂಡನೆಯಾದ ಪ್ರತಿ ಬಹಿರಂಗವಾಗಿ ಇಷ್ಟೆಲ್ಲಾ ಕಡೆ ಓಡಾಡುತ್ತದೆ ಎಲ್ರಿಗೂ ಗೊತ್ತದ ಬಹಿರಂಗ ರಸ್ತೆ ಇದು ಈಗ ನಿಮ್ ಈಗ ನಿಮ್ ಪತ್ರಿಕೆ ಒಳಗೆ ಇವತ್ತು ಪ್ರಿಂಟ್ ಮಾಡಿರಲ್ರಿ ಸರ್ ಹಂಗಾದ್ರೆ ನೀವು ಒಪ್ಕೊಳ್ತೀರಿ ಹಂಗಿತ್ತಂದ್ರೆ ನನ್ನೇನ್ ಸಮಸ್ಯೆ ಇಲ್ಲ ಇಡೀ ಕರ್ನಾಟಕದ ಮಾಧ್ಯಮ ಅದು ಅಧಿಕೃತ ಅಲ್ಲ ಸುಮ್ ಬರ್ದೇವೆ ಅಂತ ನೀವು ಹೇಳೋದಾದ್ರೆ ನನ್ನ ಸ್ವಾಗತ ಅಲ್ರಿ ಅಲ್ರಿ ನಾನ್ ಸರ್ ಒಂದು ಹಂಗಾದ್ರೆ ನಿಮ್ಮ ಮುಖಾಂತರ ನಾ ಆಗ್ರಹ ಮಾಡ್ತೀನಿ ತನಿಖೆ ಮಾಡ್ರಿ ಕ್ಯಾಬಿನೆಟ್ ನೋಡ ಮಂಡನೆ ಅದು ವರದಿ ಈ ರೀತಿ ಹಂಗ್ ಹೊರಗಡೆ ಹೋಯ್ತು ಸರ್ ಸರ್ ಅದ್ರ ತನಿಖೆ ಮಾಡ್ರಲ್ಲ ಈಗ ಹೋಗಿಲ್ಲ ಅಂತ ಬರ್ಲಿ ಲೆಟ್ ಕಮ್ ನಾವು ಅದಕ್ಕೆ ಇಷ್ಟು ದೊಡ್ಡ ದನಿಯಲ್ಲೇ ಹೇಳ ಹೇಳ್ತೀನಿ ರೀ ಸರ್ ಸರ್ ಒಂದು ಬಹಳ ಸ್ಪಷ್ಟ ನಮ್ಮ ನಾ ಹೇಳ್ತೇನೆ ಸರ ಸರ ಅದನ್ನೇ ನೋಡ್ರಿ ನಮ್ಮ ಮಾಜಿ ಕೇಂದ್ರ ಸಚಿವರಾಗಿ ರಾಜ್ಯದ ಅತಿ ಅನುಭವಿ ಸಚಿವರುಗಳ ಕೆಲಸ ನಿಮಿಷ ಪೂರ್ತಿ ಕೇಳ್ಸ್ಕೋರಿ ಪೂರ್ತಿ ಕೇಳ್ಕೊಂಡು ಹಿಂಗ್ಯಾಕ್ ಮಾಡ್ತಿರೀ ಅವ್ನ ಇರಲಿ ಸಮಾಧಾನ ಇರಲಿ ಜಿಗಿಣಿ ಸಾಹೇಬ್ರು ಹೇಳಿದ್ ಬಹಳ ಸತ್ಯದ ಅದು ವೈಜ್ಞಾನಿಕವಾಗಿ ಇದ್ರು ಅಂತ ಅವ್ರ ಮನಸ್ನಾಗ ಸಂಶಯ ಮೂಡಿದಂದ್ರ ಇನ್ ಸಾಮಾನ್ಯ ಮನಸ್ಸಿನ ಮನುಷ್ಯರ ಮನಸ್ನಾಗ ಏನಾದ್ರು ಹೇಳ್ರಿ ನೀವು ಅದಿದ್ರೆ ಒಪ್ಕೋತಿರಿ ಅಂದ್ರೆ ನೀವೇ ಕನ್ಕ್ಲೂಡ್ ಮಾಡಾಕತ್ತಿರೀ ವೈಜ್ಞಾನಿಕವಾಗಿ ಇದ್ದಾರೆ ಅಂತ ಜಿಗಿಣಿಗೆ ಅವ್ರ ಬಾಯಿ ಇಲ್ಲಿ ಬಂದದ ಅಂದ್ರೆ ಅರ್ಥ ಕರ್ಪಿತ್ತದ ಅದನ್ನೇ ಹೇಳಿದ್ದು ಸರ ನಮ್ಮ ಕೈಯೊಳಗ ನೀವು ಸಮೀಕ್ಷೆ ಮಾಡಿದ ನಿಮ್ಮ ಕೈಪಿಡಿನೇ ಅದ ಇದು ವೈಜ್ಞಾನಿಕ ಇಲ್ಲ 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 ಸರ್ ಅವ್ರು ಹೇಳುದು ವೈಜ್ಞಾನಿಕವಾಗಿದ್ರೆ ಒಪ್ಪಿಕೊಳ್ಳುತ್ತೇವೆ ಅಂತ ಹೇಳ ಅದು ಹೊರ ಬರ್ಲಿ ಅವಾಗ ಹೇಳ್ತೇವ ಸರ್ ಅದು ಹೊರಗ್ ಬರ್ಲಿ ಅವಾಗ ಚರ್ಚೆ ಮಾಡ ಅಂತ ಹೇಳ್ಯಾರ ಸರ್ ಅದಕ್ಕೆ ಹೇಳ ವೈಜ್ಞಾನಿಕವಾಗಿ ಇದ್ರ ಒಪ್ಕೊಳ್ಳೋನು ಅದ್ರ ಪ್ರಶ್ನೆ ಇಲ್ಲ ಸರ್ ನಿನ್ನೆ ವಿಧಾನ ಸರ ನಿನ್ನೆ ವಿಧಾನಸೌಧದ ಮೂರನೇ ಮಾಡಿ ಒಳಗ ಮಾಧ್ಯಮದ ಮಿತ್ರ ಅಡಿಗೆ ಈ ಕೈಪಿಡಿ ಏನ್ ಮಾಡ್ಯಾರಲ್ರಿ ಸಮೀಕ್ಷೆ ಕೈಗೊಂಡಿರುವಂತ ಕೈಪಿಡಿ ಇದ್ರೊಳಗೆ ಸಾಕಷ್ಟು ಲೋಪ ದೋಷಗಳು ನ್ಯೂನತೆಗಳು ಒಂದೆರಡು ಎರಡು ಓದ್ ಹೇಳಿ ನನ್ಬೇಕಾರ ಓದ್ ಹೇಳಿ ಇದ್ರ ವಿವಾದಾತ್ಮಕ ಅಂಶಗಳು ಮಾತೃ ಭಾಷೆ ಅನ್ನೋದು ಸರ್ ಸುಪ್ರೀಂ ಕೋರ್ಟ್

ಇಲ್ಲ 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 ಇಲ್ಲಿ ನೋಡ್ರಿ ದತ್ತಾಂಶಗಳ ಬಗ್ಗೆ ಡೌಟ್ ಇದ್ದಾಗ ಜಯಪ್ರಕಾಶ್ ಹೆಗಡೆ ಕಮಿಟಿ ಏನದು ಅಂದ್ರಿ ಈಗ ನಿನ್ನೆ ಕ್ಯಾಬಿನೆಟ್ ಮಂಡನೆಯಾದ ಅಜೆಂಡಾ ಏನಿತ್ತಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಫೈನಲಿ ಕಾಂತರಾಜು ಆಯೋಗದ ಡೇಟಾ ಸರ್ ಅದಲ್ಲ ಅದ್ರ ಬಗ್ಗೆ ಜಯಪ್ರಕಾಶ್ ಹೆಗಡೆ ಅವರದ್ದು ಅದೇನು ಹೇಳ್ತಾರ ಒಗ್ಗರಣೆ ಹಾಕಿರೋದು ಮೂಲ ಇದು ಯಾವುದು ಕಾಂತರಾಜು ಆಯೋಗ ಡೌಟ್ ಯಾರ ಕಾಂತರಾಜು ಆಯೋಗದ ಈ ಒಟ್ಟು ಹತ್ತು ವರ್ಷದ ನಂತರ ಆಗಿರೋದ್ರಿಂದ ಡೌಟ್ ಬಂದದ ಇದರಿಂದ ತೊಂದರೆ ಇದೆ ಅನ್ನೋ ಒಂದು ನೋ ಅನುಮಾನ ಕಾಡ್ತಾ ಸರ್ ಯಾವ ಉದ್ದೇಶದೊಂದಿಗೆ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ನಡೆಸಿದೆಯೋ ಆ ಉದ್ದೇಶದ ಈಡೇರಿಕೆ ಆಗಬೇಕು ಆ ವರ್ಗಗಳಿಗೆ ಈ ಸಮೀಕ್ಷೆ ಆಧಾರದಲ್ಲಿ ಸಾಕಷ್ಟು ಅನುಕೂಲ ಆಗಬೇಕು ನೀವು ನೋಡ್ರಿ ಸಮೀಕ್ಷೆ ವರದಿ ಬಂದು ಕ್ಯಾಬಿನೆಟ್ ನ ಮಂಡನೆ ಆದ ಮರದಿನ ಯಾವ ಎಷ್ಟು ಜಾತಿ ಯಾವತ್ತು ಚರ್ಚೆ ಆಗ್ಲಕತ್ತದ ಯಾರ ಎಷ್ಟು ಹಿಂದುಳಿದಾರ ಯಾರ ಎಷ್ಟು ನೌಕರಿ ತೊಂಡಾರ ಯಾರು ಹೆಂಗ್ ಜೀವನ ನಡೆಸತ್ತಾರ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದ್ದೀರಿ ರಾಜ್ಯದೊಳಗೆ ಸರ್ ಇದ್ರ ಬಗ್ಗೆನೆ ಸಮಸ್ಯೆ ಇರೋದು ನೀವು ಹೋಗ್ತಿರೋ ಡೈರೆಕ್ಷನ್ ಈ ಈ ಸಮುದಾಯಗಳ ಒಳ್ಳೆ ಮಾಡುವಂತ ಡೈರೆಕ್ಷನ್ ಒಳಗೆ ಹೋಗ್ತಿರ ಅಂತ ಕಾಣಿಸ್ತಾ ಇಲ್ಲ ಇವತ್ತು ನೀವು ಹೋಗ್ತಿರೋ ಡೈರೆಕ್ಷನ್ ಸರ್ ಇವತ್ತು ಬೆಳಿಗ್ಗೆ ನಾ ಬರಬೇಕಾದ್ರೆ ರಾಯರಡ್ಡಿ ಅವರದ್ದು ಒಂದು ಇಂಟರ್ವ್ಯೂ ನೋಡ್ಕೊಂಡ್ ಬಂದೆ ಈ ಜಾತಿ ಸಮೀಕ್ಷೆ ಬಗ್ಗೆ ಜಾತಿ ಸಮೀಕ್ಷೆ ಅಂತ ಬಳಸ್ತಾರ ಅವ್ರ ಎಲ್ಲೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಹೇಳಕ್ಕೆ ಇರಲಿಲ್ಲ ಇದು ಆತಂಕದ ಸಂಗತಿ ನೀವು ಮನಸ್ಸು ತುಂಬಾ ಜಾತಿ ಇಟ್ಕೊಂಡು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡಿ ಹಿಂದುಳಿದವರ್ಗ ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರೆ ಯಾರು ನಂಬ್ತಾರ ಹೇಳ್ರಿ ಸರ್ ಪ್ರಾಬ್ಲಮ್ ಅದ ನಿಮ್ಗೂ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ ದಯವಿಟ್ಟು ಇದು ಜಾತಿ ಸಮೀಕ್ಷೆ ಅಲ್ಲ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಲ್ಲಿ ಯಾರ್ಯಾರು ಎಲ್ಲಿ ಹಿಂದುಳಿದ ಮತ್ತೆ ಇನ್ನೊಂದು ಸರ್ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಗೊತ್ತಿರಲಿ ಈ ಗಣತಿ ಮಾಡುವಂತ ಜಾತಿ ಗಣತಿ ಮಾಡುವಂತ ಅಥವಾ ಜನಗಣತಿ ಮಾಡುವಂತ ಅಧಿಕಾರ ಯಾರಿಗದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಜನರಲ್ ಆಫ್ ಇಂಡಿಯಾ ಇಪ್ಪತ್ತಾರ ಅಂತ ಅನೌನ್ಸ್ ಆಗಿ ಎಲ್ಲ ರೆಡಿ ಆಗ್ಬಿಟ್ಟದ ಅದ್ರೊಳಗೆ ಎಲ್ಲದಕ್ಕೂ ಸರ್ ಅದ್ರೊಳಗೆ ಎಲ್ಲದಕ್ಕೂ ಉತ್ತರ ದೊರೆಯಲಿದೆ ನಿಜ ದೈಜ ಹಿಂದುಳಿಕೆ ಅಲ್ಲಿ ಕಾಣಿಸ್ತು ಯಾರು ಆದ್ರ ನೀವ್ ನನಗೆ ಆತಂಕ ಆಗ್ಯದ ಅಲ್ರಿ ಬಾಸ್ಗೀದ್ರ ಇಲ್ಲ ನಿಮ್ ನಿಮ್ ಟ್ರಾಪ್ಲರ್ ಇದ್ ಹೇಳಿದ ಮಾತಾಡ್ತೀವಿ ಸರ್ ಸರ್ ಸಮಾಜ ಯಾರನ್ನೇ ಹೋತದಂದ್ರ ನೀವ್ ಪತ್ರಿಕೆಯವರು ಮಾಧ್ಯಮದವರು ಏನ್ ಬೆಂಬಸ್ತೀರಿ ನಿಮ್ಮನ್ನೇ ಫಾಲೋದಲ್ಲಿ ಫಾಲೋ ದ ಲೀಡರ್ ಅಲ್ಲ ಫಾಲೋ ದ ಮೀಡಿಯಾ ಸರ್ ಇದೊಂದು ನಮ್ಮ ಸಂಸದರು ಹೇಳಾರ ಸರ್ ಜನಾಕ್ರೋಶ ಯಾತ್ರೆ ಸರ್ ಜನಾಕ್ರೋಶ ಯಾತ್ರೆ ಐದು ಅಂಶಗಳನ್ನು ಹೇಳಾರ ಸರ್ ಒಂದು ಬೆಲೆ ಏರಿಕೆ ಎರಡನೇದ್ದು ಎಸ್ ಸಿ ಎಸ್ ಟಿ ಜನಾಂಗದ ಹಣದ ದುರ್ಬಳಕೆ ಮೂರನೇದ್ದು ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಮೀಸಲಾತಿಯನ್ನ ಕಾಂಟ್ರಾಕ್ಟ್ ಅಲ್ಲಿ ನಾಲ್ಕು ಪರ್ಸೆಂಟೇಜ್ ಕೊಡ್ತೇವೆ ಅನ್ನುವಂತ ಒಂದು ತುಷ್ಟೀಕರಣದ ರಾಜಕಾರಣ ಈ ರೀತಿ ಹಲವಾರು ವಿಷಯ ಇಟ್ಕೊಂಡು ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಆರಂಭ ಆಯ್ತು ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ವಿಜೇಂದ್ರ ನೇತೃತ್ವ ಸರ್ ಹೆಂಗ ದಿನಗಳು ಯಾತ್ರೆ ಮುಂದಕ್ಕೆ ಮುಂದಕ್ಕೆ ಹೋಗ್ಲಾತದಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ನಿಜವಾದಂತಹ ಜನರ ಆಕ್ರೋಶದ ಯಾತ್ರೆ ಆಗಿದೆ ಜನಕ್ಕೆ ಇವತ್ತು ಎಷ್ಟಂದ್ರೆ ನಮ್ಮ ಅಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದ್ರು ಕಾಂಗ್ರೆಸ್ ಎಮ್ ಎಲ್ ಎಗಳೇ ಸರ್ ನಾವು ಎಮ್ ಎಲ್ ಎ ಆಗೇವಿ ಮುಂದಿನ ಸಲ ಇಲೆಕ್ಷನ್ ನಿಂದ್ರೂನ ಬೇಡ ಏನೂ ಅಭಿವೃದ್ಧಿ ಕೆಲಸ ಆಲಕತ್ತಿಲ್ಲ ಅದಕ್ಕೆ ಬಹಳ ಸ್ಪಷ್ಟವಾಗಿ ಪದ ಬಳಕೆ ಮಾಡಬಹುದು ನ ಘರ್ಕ ನ ಘಾಟ್ಕ ಅನ್ನುವಂತ ಸರ್ಕಾರ ಇವತ್ತು ಕರ್ನಾಟಕದೊಳಗದ ನ ಗರ್ಕ ಘಾಟ್ಕ ಹೋಲಿ ಯಾರಿಗಾದ್ರೂ ಈ ಗ್ಯಾರಂಟಿಗಳಾದ್ರೂ ಸರಿಯಾಗಿ ಬಂದಾವ ಸರ್ ಸರ್ ಗ್ಯಾರಂಟಿ ಒಳಗೆ ಸರಿಯಾಗಿ ಬರ್ತಿರೋದು ಯಾವ್ದು ಗೊತ್ತಾ ಅವ್ರ ಏನ್ ಕಮಿಟಿಗಳು ಮಾಡಿರಲ್ಲ ಅವ್ರ ಹಂಡ್ರೆರ್ಮ ಒಂದ್ ಬಿಟ್ರ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಯಾವ್ದೂ ಬಂದಿಲ್ಲ ಅವರ ಪಕ್ಷದ ಕಾರ್ಯಕರ್ತರಿಗೆ ಏನ್ ಹಂಡ್ರೆ ರೇಮಾ ಒಂದ್ ಸರಿಯಾದ ಸಮಯಕ್ಕೆ ಬಂದದ ಬಿಟ್ರ ಯಾವ್ದೂ ಸಮಯಕ್ಕೆ ಸರಿಯಾಗಿ ಬರ್ಲಾಕತ್ತಿಲ್ಲ ಈ ಸರ್ಕಾರ ನಗರಕ ನಾಗಾಟಕ ಅನ್ನುವಂತ ಆಕ್ರೋಶ ಜನರ ಮಧ್ಯದೊಳಗದ ನಮ್ ರಾಜ್ಯದ